Hi hello good evening, welcome back to my new vlog ಅಂತ ಹೇಳ್ತಾ ನಾನಿವತ್ತು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ದಿನ ಆಗಿದೆ ಲಾಗ್ನ ಅಪ್ಲೋಡ್ ಮಾಡಿ. ಸೊ ಇವತ್ತು ವೀಡಿಯೋ ಮಾಡ್ತಿರೋದೇನೆಂದರೆ, ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶ ಇದೆ ನಾಳೆ. ಸೊ ನಾವೆಲ್ಲ ಇವತ್ತು ಸಂಜೆನೇ ಹೊರಡ್ತಾ ಇದ್ದೀವಿ. ಸೊ ಇವಾಗ ಹೊರಡೋಕ್ಕೆ ಮೈಸೂರಿಗೆ ರೆಡಿ ಆಗಿದ್ದೀವಿ. ಸೊ ಮೈಸೂರಲ್ಲಿ ಹೋಗ್ಬಿಟ್ಟು ಮತ್ತೆ ಸಿಗ್ತೀನಿ. ಸೊ ಫೈನಲಿ ನಾವೀಗ ಹೊರಡ್ತಾ ಇದ್ದೀವಿ. ನಾನು ನನ್ನ ತಂಗಿ ನಮ್ಮ ಅಮ್ಮನ ಜೊತೆ ಹೊರಟು ಇದೊಂದು ಡ್ರೆಸ್ ಮರ್ತ್ಕೊಂಡು ಬಂದಿದ್ದಕ್ಕೆ ಮತ್ತೆ ಕೆ ಆರ್ ನಗರ ಹೋಗಿ ಮತ್ತೆ ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ಇವಾಗ ನಾನು ಬಸ್ ಇಳಿದು ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ತಮ್ಮಂದಿರಿಬ್ರು ಏನೋ ದೇವ್ರ ಫೋಟೋ ಇಸ್ಕೊಬರಕ್ಕೆ ಹೋಗಿದಾರಂತೆ, ಇನ್ನೂ ಬಂದಿಲ್ಲ. ಬಂದು ಐದು ನಿಮಿಷ ಆಯಿತು. ನಾನು ಸ್ಟ್ಯಾಂಡಲ್ಲಿ ನಿಂತಿದ್ದೀನಿ, ಮತ್ತೆ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ತುಂಬಾ ಬೇಗ ಬಂದ್ರಿ ಗೈಸ್. ವಿಡಿಯೋ ಮಾಡಕ್ ಮುಂಚೆ ಈ ರೇಂಜಿಗೆ ಆಡ್ತೀರಾ, ವಿಡಿಯೋ ಮಾಡಿದ್ರೆ ಇನ್ಯಾವ ಥರ ಆಡ್ತೀರಾ? ಮುಖ ಮುಚ್ಕೋತಾ ಇದಾರೆ ಇಬ್ರು, ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ನೋಡಿ ಗೈಸ್, ಬಂದಿರೋದೇ ಲೇಟು, ಅದ್ರಲ್ಲಿ ಕೆಲಸ ಬಿಟ್ಬಿಟ್ಟು ಬಂದಿದ್ದೀನಿ ಅಂತ ದೌರ್ಜನ್ಯ ಮಾಡ್ತಾ ಹೋಗ್ಬೇಕಿತ್ತು, ನಿನ್ನ ನಡ್ಕೊಂಡು ಹೋಗ್ಬೇಕಿತ್ತು ಅಂತ ಏನೇನೋ ಡೈಲಾಗ್ ಬೇರೆ ಹೊಡಿತವ್ರೆ. ವಿಡಿಯೋ ಆನ್ ಮಾಡಿದ ತಕ್ಷಣ ಏನು ಮಾತಾಡ್ತಾ ಇಲ್ಲ.
ನಮ್ಮ ಅಕ್ಕಗೋಸ್ಕರ ನಾವು ಇರೋ ಕೆಲಸ ಎಲ್ಲ ಬಿಟ್ಟು ಅರ್ಜೆಂಟಾಗಿ ಬಂದಿರೋದು.
ಬಿಡು, ವಿಡಿಯೋನೇ ಮಾಡ್ತಾ ಇಲ್ಲ. ನೀನ್ ಹೊಗಳೋದ್ರ ಪ್ರಯೋಜನ ಇಲ್ಲ.
ಏನ್ ಮಾಡ್ತಾರೆ ಅಂತ ನಾನು ಹೇಳಿದ್ದು.
ನಾನ್ ಮಾಡ್ಕೊಂಡೇ ಇದ್ದೀನಿ, ಆಫೇ ಮಾಡಿಲ್ಲ. ಹಿಂಗೆ ಗೈಸ್ ಸಿಗಾಕ್ಸೋದು ಇವ್ರನ್ನ. ಸೊ ಫೈನಲಿ ನಮ್ಮ ಅಣ್ಣನ ಮನೆ ಹತ್ರ ಹೋಗ್ತಾ ಇದ್ದೀನಿ.
ಇಲ್ಲೇ ನಿಲ್ಸ್ಬಿಟ್ಟು ಹೋಗೋಣ ನಡಿಯ ಅಣ್ಣ, ಇಲ್ಲೇ ನಿಲ್ಸ್ಬಿಟ್ಟು ಹೋಗೋಣ ನಡಿ, ಇಲ್ಲೇ ಹೋಗಕ್ಕ.
ಏ ಯಾವ ಮನೆ ಅಂತ ಗೊತ್ತಿಲ್ಲ, ಇಲ್ಲೇ ಹೋಗುವಂತೆ ನಡು ನೀರಲ್ಲಿ ಕೈ ಬಿಡ್ತವ್ರೆ ಗೈಸ್ ಇವ್ರು.
ಲೇಟ್ ಕಾಣ, ಲೇಟ್ ಲೇಟ್ ಹಿಂಗ್ ಕಾಣಿಸ್ತದೆ.
ಅಲ್ಲಿ ಬೇರೆ ವಿಡಿಯೋಗೋಸ್ಕರ ಅಕ್ಕ ಬೇಗ ಬನ್ನಿ ಬೇಗ ಬನ್ನಿ ಅಂತ ಚಿಲ್. ನಮ್ಮ ಅಣ್ಣನ ಮನೆ ಎಲ್ಲ ಐತೆ ಅಂತಾನೆ ಗೊತ್ತಾಯ್ತಿಲ್ಲ ಗೈಸ್. ಅಷ್ಟು ಅಷ್ಟು ರೌಂಡ್ ಹಾಕಿಸ್ತವ್ರು ಇವ್ರಿಬ್ರು. ಬೇಕ್ ಬೇಕಂತ ಹಾಕಿಸ್ತವ್ರೋ ಸೀರಿಯಸ್ ಆಗಿ ಹಾಕಿಸ್ತವ್ರೋ ಗೊತ್ತಾಯ್ತಿಲ್ಲ, ಇವ್ರಿಗೆ ಗೊತ್ತಾಯ್ತಿಲ್ವಂತೆ. ನನ್ ಫೈನಲಿ ನಮ್ಮ ಅಣ್ಣನ ಮನೆ ಹತ್ರ ಬಂದೆ ಗೈಸ್.
ಇಲ್ಲಿ ನಿಲ್ಸಕ ಹೋಗ್ಲಿ.
ಇಲ್ಲಿ ನನ್ನ ಬೇವರ್ಸಿ ತರ ನನ್ನ ತಮ್ಮಂದಿರಿಬ್ರು ರೋಡಲ್ಲಿ ಬಿಟ್ಬಿಟ್ಟವ್ರು. ನಮ್ಮ ಅಣ್ಣನ ಮನೆ ಅದೇ. ಸೊ ಹೋಗ್ತಾ ಇದ್ದೀನಿ ನಡ್ಕೊಂಡು. Let's go, ಹೋಗೋಣ. ಏನಾರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ನೋಡೋಣ. ನಾನು ಬೇರೆ ಲೇಟಾಗಿ ಹೋಗಿ ಹೋಗ್ತಾ ಇದ್ದೀನಿ. ಫೈನಲಿ ಮನೆ ಹತ್ರ ಬಂದೆ. ನಾನು welcome ಮಾಡೋಕ್ಕೂ ಯಾರು ಇಲ್ವಲ್ಲಪ್ಪ. ನಮ್ಮನ್ನ welcome ಮಾಡೋಕ್ಕೂ ಯಾರು ಇಲ್ವಲ್ಲ. ಹಾಯ್, ಸೂಪರ್ ಆಗಿದ್ದೀನಿ. ನೀವು? ನಾನು ಬರೋದೇ ವೆಯ್ಟ್ ಮಾಡಿ ಇಲ್ಲಿ ನೋಡಿ ಹೆಂಗ್ ಬಂದವ್ರೆ. ನಾನು ಬರೋಷ್ಟ್ರಲ್ಲಿ ಅಲ್ಲೇ ಪೂಜೆ ಸ್ಟಾರ್ಟ್ ಆಗೋಗಿತ್ತು. ಫೈನಲಿ ನಾನು ಈ ಥರ ರೆಡಿ ಆಗಿದ್ದೀನಿ. ಹೊರಗಡೆ ಹೊರಗಡೆ ಪೂಜೆ ನಡೀತಾ ಇದೆ, ತೋರಿಸ್ತೀನಿ ಬನ್ನಿ. ನನ್ನ ಔಟ್ಫಿಟ್ ನೋಡ್ಕೊಳ್ಳಿ ಫುಲ್ಲು. ಯಾಕ್ರೋ ಫುಲ್ ಕಾಣಿಸ್ತಿಲ್ಲ. ಇರಿ, ನಮ್ಮ ಸಪೋರ್ಟರ್ ಬಂದಿದ್ದಾರೆ, ಅವ್ರ ಕೈಲಿ ಕೊಡಿಸ್ತೀನಿ ಫೋನ್ನ. ಔಟ್ಫಿಟ್ ನನ್ನ ಔಟ್ಫಿಟ್ ಹಿಡ್ಕೊ.
ತನ್ನೋ ರಾಹು ಪ್ರಚೋದಯಾತ್ ಸ್ವಾಹಾ.
ಫುಲ್ ಕಾಣಿಸ್ತೈತಾ?
ನೋಡಿ ಗಾಯ್ಸ್, ಹೆಂಗ್ ಕಾಣಿಸ್ತಾ ಇದ್ದಾರೆ ನಮ್ಮ ಪ್ರೀತಿ ಗೌಡ.
ರಾಹುಗ್ರಹಾಯ ಸಪ್ತಕಾಯ ವಿರಾಜಿ ಮೈ ತನ್ನೋ ರಾಹು ಪ್ರಚೋದಯಾತ್ ಸ್ವಾಹಾ.
ಹ್ಮ್ ಬಾ ಸಾಕು, ಆಚೆ ಹೋಗೋಣ.
ರಾಹುಗ್ರಹಾಯ ನಮಃ. ರೌದ್ರರೂಪ ಗ್ರಹಾಯ ನಮಃ.
ಸೊ ಇಲ್ಲಿ ಪೂಜೆ ನಡೀತಾ ಇದೆ, ಹೋಮ ಹೋಮ.
ಆದಿತ್ಯಾದಿ ನವಗ್ರಹ ದೇವತಾ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ನಮ್ಮ ತಂಗಿಯವರು, ಅವರು.
ಉತ್ತಾತ್ತರ ಅಭಿವೃದ್ಧಿರಸ್ತು. ಆದಿತ್ಯಾದಿ ನವಗ್ರಹ ದೇವತಾ ದೇವತಾಯ ಸ್ವಾಹ.
ಸೊ ಇಲ್ಲಿ ಪೂಜೆ ನಡೀತಾ ಇದೆ.
ಕುಬೇರಾದಿ ದೇವತಾಯ ನಮಃ. ಈಶಾನ್ಯ ದಿಗ್ಭಾಗೆ ಈಶಾನ್ಯಾದಿ ದೇವತಾಯ ಸ್ವಾಹ. ಈಶಾನ್ಯ ದೇವತಾಯ ನಮಃ. ಅಷ್ಟದಿಕ್ಪಾಲಕ ದೇವತಾ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು. ಲಕ್ಷ್ಮೀ ಪ್ರಚೋದಯಾತ್ ಸ್ವಾಹ.
ನಮ್ಮ ಅಕ್ಕ ಅಣ್ಣ ಪೂಜೆ ಕೂತಿದ್ದಾರೆ.
ಮಹಾಲಕ್ಷ್ಮೀ ನಮಃ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥ ಪ್ರದಾಯನೆ ಶ್ರೀಮದ್ವೆಂಕಟಾಯನಾಥಾಯ ಸೀತಾಯ ಪತಯೇ ಸ್ವಾಹ.
ಪ್ರಿಯಾ ಪ್ರಿಯಾ
ಶ್ರೀರಾಮಚಂದ್ರ ದೇವತಾಯ ಇದಂ ನಮಃ. ಓಂ ನಿರಂಜನಾಯ ವಿದ್ಮಹೇ ನೀರಾವಾಸಾಯ ಧೀಮಹಿ ತನ್ನೋ ಹನುಮಾ ಪ್ರಚೋದಯಾತ್ ಸ್ವಾಹ. ಆಂಜನೇಯ ಸ್ವಾಮಿ ದೇವತಾಯ ಇದಂ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥ ಸೀತಾಯ ಪತಯೇ ಸ್ವಾಹ.
ನೈಟು ಪೂಜೆ ಮಾಡಿಸ್ತಾ ಇನ್ನೇನು ಹೋಮ ಫೈನಲ್ ಕೊನೆ ಭಾಗಕ್ಕೆ ಬಂದಿತ್ತು. ಆವಾಗ ನನ್ನ ತಂಗಿಗೆ ವೀಡಿಯೋ ಮಾಡೋಕೆ ಕೊಟ್ಟಿದ್ದೆ, ಅವಳು ವೀಡಿಯೋ ಮಾಡ್ತಾಯಿದ್ಲು. ಹಂಗೆ ನಾನು ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟು, ಯಾಕಂದರೆ ಪೂಜೆದೇ ಸೌಂಡ್ ಇತ್ತು, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ನಮ್ಮ ಅಣ್ಣನ ಡ್ರೀಮ್ ಅಂತಲೇ ಹೇಳ್ಬೋದು. ಅವ್ನು ತುಂಬಾ ಶ್ರಮ ಪಟ್ಟಿದ್ದಾನೆ ಆ್ಯಕ್ಚುಲಿ ಈ ಮನೆನ ಕಟ್ಟೋಕ್ಕೆ. ಅವ್ನಿಗಿವತ್ತು ಒಂದು ನೆಮ್ಮದಿ ಅನ್ನೋದು, ಖುಷಿ ಅನ್ನೋದು ಸಿಕ್ಕಿರುತ್ತೆ, ಯಾಕಂದರೆ ಅವನದೇ ಸ್ವಂತ ಮನೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣಂಗೆ ನಮ್ಮ ಅಕ್ಕಂಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ, ಸೊ ಪೂಜೆನ ಪೂಜೆ ಎಲ್ಲ ಚೆನ್ನಾಗಾಯಿತು. ಮುಂದಿನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ಹಾಗೆ ನೋಡ್ತಾ ಇರಿ.
ಗಾಯ್ಸ್, ಇವಾಗ ಇವರು ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ದಾರೆ ಗಾಯ್ಸ್. ನಮ್ಮ preethi Kumar ಅವರು ಫೋಟೋ ತೆಗೆಸ್ಕೊತಾ ಇದ್ದಾರೆ ಗಾಯ್ಸ್. ಇವಾಗ ನಾವು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ.
ನನ್ನ ಲಾಗಲ್ಲಿ ನನ್ನ ಮಾತಾಡಕ್ ಬಿಡ್ತಾ ಇಲ್ಲ, ಪೂರ್ತಿ ಇವನೇ ಮಾತಾಡ್ತವನೆ. ಸೊ ಈಗ ಪೂಜೆ ಎಲ್ಲ ಆಗಿದೆ, ನಾವು ತುಂಬಾ ಹೊಟ್ಟೆ ಹಸಿತಾ ಇದೆ ಗೈಸ್.
ನಾನಿರೋದೇ ವ್ಲಾಗ್ ಮಾಡಕ್ಕೆ.
ಟೈಮ್ ಇನ್ನೂ ಒಂಬತ್ತು ಗಂಟೆನೂ ಆಗಿಲ್ಲ, ಆದ್ರೂ ಫುಲ್ ಹೊಟ್ಟೆ ಹಸಿತೈತೆ. ಸೊ ಫಸ್ಟ್ ಹೊಟ್ಟೆಗೆ ಬಿದ್ಬಿಡ್ಲಿ, ಆಮೇಲೆ ಫೋಟೋಶೂಟು. ಫೋಟೋಗ್ರಾಫರು ಫ್ರೀ ಇಲ್ಲ. ಸೊ that's why ಅಲ್ಲಿ ನಮ್ಮ ಅಣ್ಣ ಮನೆಗೆ ದೃಷ್ಟಿ ತೆಗಿತಾ ಇದ್ದಾರೆ.
okay guys, ಈಗ ನಮ್ಮ preethi Kumar ಅವರು
photographer photo ತಗೊಳ್ತಾ ಇಲ್ಲ. ನಾನು ಈ ಡ್ರೆಸ್ ಬಿಚ್ಚಾಕಿ ಊಟ ಮಾಡಿ ನೆಮ್ಮದಿಯಾಗಿ ಮಾಡಬೇಕು. ಸೊ ಈಗ ಹೋಗಿ ಒಂದು ಐದು ಫೋಟೋ ತೆಗ್ಸ್ಕೊಂಡು ಊಟ ಮಾಡಕ್ ಹೋಗ್ತೀವಿ. ನಾನು
ಚೆನ್ನಾಗಿ ಬಾರಿಸ್ಬಿಟ್ಟು ಆಮೇಲೆ ವ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಗಾಯ್ಸ್.
ವ್ಲಾಗ್ ಮಾಡಲ್ಲ ಗೈಸ್, ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಟಯರ್ಡ್ ಆಗಿಬಿಟ್ಟಿದ್ದೀನಿ.
ಓಕೆ ಗಾಯ್ಸ್, ಆಮೇಲೆ ಮಾಡ್ತೀವಿ.
ಫೋಟೋಗ್ರಾಫರ್ ಎಲ್ಲರೂ ಹುಡ್ಕಪ್ಪ.
ಓಕೆ ಗಾಯ್ಸ್, ಆಮೇಲೆ ಸಿಗೋಣ, ಬಾಯ್
ಪ್ಲೇ ಆಗೈತೆ ವಿಡಿಯೋ. ಎಷ್ಟು
ಗಾಯ್ಸ್.
ಆಯ್ತಾ ಇಲ್ಲ ಡ್ರೆಸ್ ಎತ್ತೋ ಗೈಸ್, ಈ ಡ್ರೆಸ್ ಮೇಂಟೈನ್ ಮಾಡಕ್ಕೆ ಊಟಕ್ಕೆ ಬಂದಿದ್ದೀವಿ. ಊಟ ಮುಗಿಸ್ಕೊಂಡು ಫೋಟೋ ತೆಗ್ಸ್ಕೊಂಡು.
ಬಾಯ್.
ಎಸ್ ಗೈಸ್, ಟೈಮ್ ಹೆಂಗಾಯ್ತು ಗೊತ್ತಿಲ್ಲ. ಈಗ ನಾವು ಊಟಕ್ಕೆ ಕೂತಿದ್ದೀವಿ. ನನ್ನ ತಮ್ಮಂದಿರೇ ಏನೋ ಚಾಲೆಂಜ್ ಮಾಡ್ಕೊಂಡು ಬಡ್ಸಕ್ಕೆ ಅಂತ ನಿಂತಿದ್ದಾರೆ, ನೋಡೋಣ. ಇವರಿಬ್ರು ನಮ್ಮನ್ನ ಟಾರ್ಗೆಟ್ ಮಾಡ್ಕೊಂಡು ಊಟನ ರೈಸ್ನ ಎಲೆ ತುಂಬ ಬಡಿಸ್ತೀವಿ ಅಂತ ಬರ್ತಾವ್ರೆ.
ಪ್ರತಿ ಏನದು ಅದು ಆಮೇಲೆ ಹಾಕಿಸ್ಕೊತೀನಿ ನಾನು, ಬೇಡ ಆಮೇಲೆ ಅಣ್ಣ
ಅವ್ರ ಅವಳು ಏನು ತಿನ್ನಲ್ಲ, ಅವಳು ಒಂಥರ ಅನ್ನ ತಿನ್ನಕ್ ಬಂದವಳೆ. ನನ್ನ ತಂಗಿ.
ಇಮ್ಯಾಜ್.
ನಾವ್ ಈ ತರ ಎಲ್ಲ ಹಾಕಿಸ್ಕೊಂಡ್ರೆ ಇವಳು ಈ ತರ ಮಿನಿ ಲಾಗ್ ಮಾಡಿರೋ ಒಳ್ಳೆ ಕಂಟೆಂಟ್ ಕಣೆ. ನಿನ್ನಿಂದ ನಮಗೂ ಹಾಕಲ್ಲ, ಇವಳು ತಿನ್ನಲ್ಲ ಅನ್ಬಿಟ್ಟು ನಮಗೂ ಹಾಕ್ದಂಗೆ ಹೋಗ್ತಾ ಇದಾರೆ ಗೈಸ್. ಉಪ್ಪಿನಕಾಯಿನ ಯಾಕೆ ತಿಂತೀಯ ಬಿಡು. ಊಟ ಮಾತ್ರ ಸೂಪರ್ ಆಗೈತೆ ಗೈಸ್.
ಹ್ಮ್
ಬಾರ್ಸು ಬಾರ್ಸು.
ಚೆನ್ನಾಗಿ ಬರ್ತದೆ, ನಾಚ್ಕೊಂಬೇಡ ಕೇಳಕ್. ದಯವಿಟ್ಟು ಸ್ವಲ್ಪ
ಮರ್ಯಾದಿಂದ ಬಾತ್ನ ಬಾತ್ ತರ ಹಾಕಿದ್ರೆ ಸರಿ.
ಏ ಅವು ಅಯ್ಯೋ ಇವ್ನೇನು ಹಾಕಿಲ್ಲ.
ಒಳ್ಳೆ ಮಿನಿ ಲಾಗ್ ಮಾಡಿದ್ರೆ ಒಳ್ಳೆ ಕಂಟೆಂಟ್ ಕಣೋದ್ರೆ ಮಿನಿ ಲಾಗ್ ಮಾಡ್ತಾ ಇಲ್ಲ, ಸಾರಿ.
ಅಲ್ಲ
ಅದೇ ಸಾಕು ನಿಮ್ಗೆ.
ಯಾಕ್ರೋ ಹಿಂಗ ಆಗ್ತಿತ್ತು?
ಹೊಟ್ಟೆ ತುಂಬ್ತದಲ್ಲ.
ಅಯ್ಯೋ, ಬಾತ್ ಹಾಕಿರೋದ್ ಈ ತರ, ಮೊಸರು ಬಜ್ಜಿ ಹಾಕ್ತಿರೋದ್ ಈ ತರ, ಹೆಂಗ್ ಸಾಯಿಸ್ತವ್ರೆ. ಇರಿಟೇಷನ್
ಎರಡನೇ ರೌಂಡ್ ಹಾಕ್ತಾರದು ಇವ್ರಿಗೆ.
ಎರಡು ಕಾಳು ಬಾತ್ ಹಾಕ್ಬಿಟ್ಟು ಮೊಸರು ಪೈ
ಇರಿಟೇಷನ್ ಇರಿಟೇಷನ್ ಗೈಸ್.
ಹೊಡೆದು.
ಸಾಂಬಾರ್ಗ ಮಜ್ಜಿಗೆ ಐತಾ? ಮಜ್ಜಿಗೆ ಐತಾ?
ಮಜ್ಜಿಗೆ ಐತೆ.
ಫಸ್ಟ್ ಸಾಂಬಾರ್ಗೆ ಹಾಕು
ಸಾಂಬಾರ್ ಸ್ವಲ್ಪ ಹಾಕು, ಆಮೇಲೆ ರಸಮ್ ಸ್ವಲ್ಪ ಹಾಕಿಸ್ಕೊತಾಳೆ, ಆಮೇಲೆ ಮಜ್ಜಿಗೆ ಸ್ವಲ್ಪ ಹಾಕಿಸ್ಕೊಂತಾಳೆ ಅವಳು.
ಸ್ವಲ್ಪ ಸ್ವಲ್ಪ.
ಇವಳು I shift.
ಇದೇ ಸಾಕು.
ಗೈಸ್, ಬಾತ್ ತಿಂದಾಯ್ತು, ಇವಾಗ ಅನ್ನ ಸಾಂಬಾರ್ ತಿಂತಾ ಇದೀವಿ.
ಆದ್ರೆ ನಾನ್ ಮಾತ್ರ ಇನ್ನೂ ಬಾತ್ನೆ ತಿಂತಾ ಇದ್ದೀನಿ.
ಉಪ್ಪಿನಕಾಯಿ ಬೇಕೇನೆ? ಉಪ್ಪಿನಕಾಯಿ ತಿಂದ್ರೆ ಉಪ್ಪಿನಕಾಯಿ ಹಾಕ್ರದೆ.
ಬಾ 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 ಬಾ.
ಅಲ್ಲಿ ಕಚ್ಕೊಳದೆ. ಬಿಡ ಬಿಡ.
ಅಯ್ಯಯ್ಯೋ
ಊಟ ಬೇಡ ಬೇಡ ಅಂದ್ರು ಟಾರ್ಚರ್ ಕೊಡ್ತವ್ರೆ. ಹಾಕಿ ಅಂದ್ರೆ ಈ ತರ ಹಾಕ್ತವ್ರೆ.
ಹ್ಞೂ ಕಣೋ, ಇರೋ ಒಂದ್ ಸ್ವಲ್ಪ.
ಹಾಕ್ಲೇ ಬೇಡವಂತ ಹಾಕು, ಇನ್ನೂ ಕಮ್ಮಿ. ಸಾಕಣ ಸಾಕಲೋ. ಅಲ್ಲ, ನನಗೆ ಬಕಾಸುರಿ ಅಂತ ಅನ್ಕೋಬೇಕು.
ಹಾಕೋ ಬಿಗಿಯಾಗೆ.
ಸಾಕಣ ಸಾಕು, ಬೇಡ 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 ಬೇಡ, ಮೊಸರು ಸಾಕು, ಬೇಡ ಅನ್ಕೊಂಡು. ಲೇ, ನಿಮ್ಮಿಬ್ರಿಗೂ ಅನ್ನ ಜಾಸ್ತಿ ಹೋಯ್ತಾ? ಹೆಂಗ್ ಆಡ್ತವ್ರೆ ಅಂದ್ರೆ ತಿನ್ನಕ್ ಆಯ್ತಿಲ್ಲ ಅಂದ್ರು ಬಡ್ಸ್ತವ್ರೆ ಗೈಸ್.
ಅಲ್ಲಿ ಇನ್ನೊಂದ್.
ಗುಂಡೆ ಮಾಡು.
ಅವ ನಿಂಗೊಂಚೂರು ಮೊಸರನ್ನ ನನ್ ಜೊತೆಗೆ ನಾನ್ ನಿಂದು ಸಾಂಬಾರ್ ಬಿಡ್ಕೋ, ತಿಳಿ ಸಾಂಬಾರ್ ಬಿಡ್ಸ್ಕೊ, ತಿಳಿ ಸಾಂಬಾರ್ ಬಿಡು ನಂಗೋಸ್ಕರ.
ಅಣ್ಣ, ನನ್ ಮೊಸ್ರು ನನ್ ಮೊಸ್ರು ಅಂದ್ರೇನೆ ಆಗಲ್ಲ.
ಅಯ್ಯೋ ಯೋಕೋ ಶರತ್ತು ಬಾಯ್ಲಿ ನಿನ್
ಪೆಟ್ಟು ಸರ್ ಈಗ.
ಏ ಪೆಟ್ಟಿ ಶರತ್ತು ಬಾಯ್ಲಿ. ನಾವು ಊಟ ಬಡ್ಸತ್
ಗೈಸ್ ನೋಡಿ ಗೈಸ್, ನಿಮ್ಗೆ ಈ ತರ ಅವಮಾನ ಮಾಡ್ತಾ ಇದಾರೆ.
ನೋಡಿ ಗೈಸ್, ಇಲ್ಲಿ ಹೆಂಗ್ ಮಾಡ್ತಾವ್ರೆ ಹೇಳೋ ನೀನ್.
ಅವಮಾನ ಮಾಡಿದ್ರು ಗೈಸ್ ನಂಗೆ.
ಪ್ರದಿ
ನೋಡಿ ಗೈಸ್, ನಂಗೆ ಈ ವೈಟ್ ರೈಸ್ ಆಗಿದ್ದೆ, ನಾನು ಏನಂತ ತಿನ್ಲಿ?
ಪ್ರದಿ
ಸಾಂಬಾರ್ ತಗೊಬನ್ನಿ ನಂಗೆ. ವಿಡಿಯೋ
ವಿಡಿಯೋಗ್ರಾಫರೇ ಕಾಣಿಸ್ತಾ ಇಲ್ವಲ್ಲ? ಏ ಬಾರೋ ಬಾರೋ, ಏ ಬಾರೋ. ಪ್ರೀಂತ ಮಾತ್ರ ತಿನ್ಸ್ಕೊಳ್ಳೋದಾ? ಓ ಇಲ್ಲೋಡ್ರಪ್ಪ, ಜನುಮ ಜನುಮದ ಅನುಬಂಧ.
ಊಟ ಮಾಡಿಸ್ತಾ ಇದ್ದೆ ಗೈಸ್, ಆದ್ರೆ ವಿಡಿಯೋ ಆನ್ ಮಾಡಿರ್ಲಿಲ್ಲ, ವಿಡಿಯೋ ಆಗಿಲ್ಲ. ಅವ್ರಿಬ್ರಿಗೂ ಊಟ ಮಾಡಿಸ್ಬಿಟ್ಟು ಏನ್ ಮಾಡಿದ್ವಿ. ನಮ್ಮ ಅಣ್ಣ ಈಗ ಕರೀತಾ ಇದ್ದಾರೆ ಡ್ಯಾನ್ಸ್ ಮಾಡಕ್ಕೆ. So we are going.
ಪ್ರತಿ ಹಪ್ಪಳ.
Actually ಇದು ನನ್ನ ಜೊತೆ ಚಿಕ್ಕ ಹುಡುಗ ಇದ್ನಲ್ಲ, ಅವ್ನು ವಿಡಿಯೋ ಮಾಡಿರೋದು. ನನ್ನ ಡ್ರೆಸ್ಸು ಅರ್ಧೋಯ್ತು ಗೈಸ್. ಇದು ನಿಜವಾಗ್ಲೂ ನನ್ನ ಮದುವೆಲಿ ನನ್ನ ತಂಗಿ ತೊಗೊಂಡಿದ್ದು ಏಯ್ಟ್ ತೌಸಂಡ್ ಕೊಟ್ಟು ಅರ್ಧೋಯ್ತು. ಪಾಪ ನನ್ನ ತಮ್ಮ ಹೆಲ್ಪ್ ಮಾಡ್ತಿದ್ದೆ, ಯಾಕಂದರೆ ಅದು ರಿಂಗೇ ಬಿಟ್ಟೋಯ್ತು ಕೆಳಗಡೆ, ನಂಗೆ ನಡಿಯೋಕ್ಕೆ ಆಗ್ತಿರ್ಲಿಲ್ಲ. ಅವ್ನು ಹಿಡ್ಕೊಂಡು ಬಂದ. ಎಷ್ಟೊತ್ತಿಗೆ ಹೋಗಿ ಡ್ರೆಸ್ನ ನಾನು ಚೇಂಜ್ ಮಾಡ್ತೀನಿ ಅಂತ ಅನ್ನಿಸ್ತಾಯಿತ್ತು. ಬಟ್ ಬೇಜಾರು ಕೂಡ ಆಯಿತು, ಡ್ರೆಸ್ ಹಾಳಾಗೋಯ್ತಲ್ಲ ಅಂತ. ನನ್ನ ತಂಗಿ ಗೊತ್ತಾರೆ ನಿಜವಾಗ್ಲೂ ಬಿಡಲ್ಲ ನನ್ನ.
ಇದು ಮೋಸ, ಇದು ಮೋಸ,
ಗೈಸ್, ನಾನು ಡ್ರೆಸ್ ಚೇಂಜ್ ಮಾಡ್ಬಿಟ್ಟೆ. ಆ್ಯಕ್ಚುಲಿ ಇನ್ನೂ ಫೋಟೋ ತೆಗೆಸ್ಕೋಬೇಕಿತ್ತು ಸಿಂಗಲು, ಮತ್ತು ಇವನ್ ಬೇರೆ ಫೋಟೋ ಫೋಟೋ ತೆಗೆಸ್ಕೋಬೇಕಿತ್ತು.
ಇದು ಮೋಸ, ಇದು ಮೋಸ, ಮೋಸ, ಮೋಸ.
ಅರೆ ಅದೊಂದು ಡ್ರೆಸ್ಸು ಫುಲ್ ಲಾಂಗ್ ಇದ್ದಿದ್ರಿಂದ ಊಟ ಕೆಳಗಡೆ ಹೋಗಿದೆ. ಅದು ಚೌಟ್ರಿಲಿ ಮಾತ್ರ, ಮತ್ತೆ ಮನೆ ಒಳಗಡೆ ಏನಾದ್ರು ಫಂಕ್ಷನ್ ಇದ್ರೆ ಮಾತ್ರ ಸರಿ ಆ ಡ್ರೆಸ್ಸು. ನನ್ನ ಡ್ರೆಸ್ಸು ಹೋಯ್ತು ಗೈಸ್, ಏಳು ಸಾವಿರ ರೂಪಾಯಿ ಡ್ರೆಸ್ಸು. ಗೋವಿಂದ ಬಾಬಾ. ಊಟ ಆಯಿತು. ನಮ್ಮ ಅಕ್ಕ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಹೋಗ್ತಾ ಇದೀವಿ.
ಅಷ್ಟೇ ಸಕ್ಕರೆ ಜಾಸ್ತಿ.
ಐಸ್ ಕ್ರೀಮ್ ತಗೊಂಡು ಐಸ್ ಕ್ರೀಮ್ ಖಾಲಿ ಆಗೋ ಮಟ್ಟಿಗೆ ಮನೆ ತನಕ ನಡ್ಕೊ ಬಂದಿದ್ದೀವಿ. ಇಲ್ಲೊಬ್ಳು ಫಂಕ್ಷನ್ ಮುಗಿಯೋ ತನಕ ಸೋಕಿಗೆ ಹೀಲ್ ಸ್ಲಿಪ್ಪರ್ ಹಾಕಿದ್ಲು. ನಡಿಯಕೈತಲ್ಲ ಅಂತ ಬಿಚ್ಕ ಕೈಯಲ್ಲಿ ನಡೀತಾಳೆ. ಈ ಸೋಕಿಗೆ ಯಾಕೆ ಗೈಸ್ ಹೀಲ್ ಸ್ಲಿಪ್ಪರ್ ಹಾಕೋಬೇಕು? ಸೊ ಈಗ ಮನೆ ಹತ್ರ ಹೋಗ್ತಾ ಇದ್ದಾವೆ.
ಸುಮ್ಮನೆ ಆರ್ನೂರು ರೂಪಾಯಿ ದುಡ್ಡು ದಂಡ ಗೈಸ್.
ನಾವು ಐಸ್ ಕ್ರೀಮ್ ತಿನ್ಕೊಂಡು ಬರೋಷ್ಟೇ ಗೈಸ್. ಇಲ್ಲಿ ಯಾವುದೋ ಶೋಕಿ ನಡೀತಾ ಇದೆ. ನನ್ನ ತಮ್ಮಂದಿರು ಸ್ಪೀಕರ್ ಹಾಕೊಂಡ
ಎಲ್ಲಿದ್ರು ಬರ್ಬೇಕು, ಬರ್ಬೇಕು. ತಾಲೂಕಿನ ಉತ್ತಮ ಮಟ್ಟದಲ್ಲಿ ಬೆಳೆದಿರುವಂತಹ ಅರವತ್ತೈದು ಲೈಕ್ ತಗೊಂಡಿರುವಂತಹ,
ಪ್ರತಿಭೆ
ಅವಮಾನ ಮಾಡ್ತಾನೆ ಗೈಸ್.
ದಯವಿಟ್ಟು ಯಾವ್ದೋ ಫೋನ್ ಬಂದೈತೆ.
ಗೈಸ್, ಈಗ ಮೇಲ್ಗಡೆ ಬಂದಿದೀವಿ.
ಎಲ್ಲ ಆನ್ ಮಾಡ
ಇವ್ರೇನೋ ಸೌಂಡ್ಸ್ ಹಾಕೊಂಡು ಕಪ್ಪಿಗಳ ತರ ಆಡ್ತಾ ಇದಾರೆ.
ತುಂಬ್ಕೊಡೆ ಹಂಗೆ.
ಸೊ ಟೆರೆಸ್ ಮೇಲೆ ಬೆಳಗ್ಗೆಗೆ ಪೂರ್ತಿ ನಮ್ಮ ಅಣ್ಣನ ಮನೆಯನ್ನ ತೋರಿಸ್ತೀನಿ, ಇವಾಗ ತೋರ್ಸಕ್ಕಾಗಲ್ಲ.
ಪಿಕೆ ಪಿಕೆ ಓಯ್ ಹಾಗಾಗಿ
ಅಲ್ಲ ಗೈಸ್, ಈ ಇದ್ರಲ್ಲಿ ಜಾಗ ಸಿಕ್ಕಿ ಬೆಡ್ಶೀಟ್ ಸಿಕ್ಕಿರೋದೇ ನಮ್ ಪುಣ್ಯ. ಆಸಕ್ಕೆ ನಾಯಿಗಳ ತರ ಕಚ್ಚಾಡ್ತವ್ರೆ. ಆಕ್ಚುಲಿ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಬೇಕು ಅನ್ಕೊಂಡು ನಂಗೆ ಟಯರ್ಡ್ ಆಗ್ಬಿಟ್ಟಿದೆ. ಸೊ ಹಂಗಾಗಿ ನನ್ನ ತಮ್ಮ ಒಂದ್ ಒಳ್ಳೆ ಜಾಗ ಹುಡುಕಿದ್ದಾನೆ ಈ ಚಿಕ್ಕ ರೂಮಲ್ಲಿ. ನಾವೊಂದು ನಾನು ನನ್ನ ತಮ್ಮಂದಿರು,
ಒಬ್ಬ ಜಾಗ ಬಿಡಪ್ಪ, ನೀವು ಅಲ್ಲಿ ಸಿಗಲ್ರಪ್ಪ. ನಮ್ಮ ಬ್ರದರ್ಗೆ ಒಬ್ಬ ಜಾಗ.
ನನ್ನ ತಮ್ಮ ಬಂದು ರೂಮ್ ರೂಮ್ನ ಹುಡ್ಕವನೆ. ನಮ್ಮಿಬ್ರನ್ನ ಸೇರ್ಸ್ಕೊಂಡಿರೋದೇ ಪುಣ್ಯ. ನನ್ನ ನನ್ನ ತಂಗಿನ, ಅದ್ರ ಬಗ್ಗೆ ಇವಳೊಬ್ಳು ನನ್ನ ನನ್ನ ತಂಗಿನ ಇಲ್ಲಿ ಜಾಗಕ್ಕೆ ಕಾಲ್ ಇಟ್ಕೊಳ್ಳೋದೊಂದು ಬಾಕಿ ಅವ್ನಿಗೆ, ಕಾಲ್ ಇಟ್ಕೊಳ್ಳೋದೊಂದು ಬಾಕಿ ಅವ್ನ. ಅದ್ರ ಮಧ್ಯೆ ಇವಳು ಬೇರೆ ಬಂದೋಳೆ.
ಮಾಡಿಲ್ಲ ಕಣೆ.
ನನ್ನ ತಮ್ಮ ಪುಣ್ಯವಂತ, ನಮ್ಗೆ ಅಂತ ಮನಿಕೊಳಕ್ಕೆ ಒಂದು ವಿಶಾಲವಾದ ಜಾಗ ಕೊಟ್ಟು ಹೊಸ ಹೊಸ ಬೆಡ್ಶೀಟ್ ಕೊಟ್ಟು ದಿಂಬೊಂದು ಕೊಟ್ಟಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತು ಪುಸಿ ಹೊಡೆದ್ರೆ ಅದನ್ನ ಇಸ್ಕೊ ಬರ್ತಾನೆ. ಶರತ್ತು ಇಸ್ಕೊಬತ್ತೀಯಲ್ವಪ್ಪ ಶರತ್ತು?
ವಿಡಿಯೋ ಆಫ್ ಮಾಡಿದ್ರೆ ಬೇಜಾರು ಮಾತಾಡ್ತಾನೆ ಗೈಸ್. ವಿಡಿಯೋ ಆನ್ ಮಾಡಿರೋದಕ್ಕೆ ಈ ರೇಂಜ್ ಮನಿಕೊಂಡವ್ರೆ. ಅವೆಲ್ಲ ನಾಟಕ. ಸೊ ನಾವು ಎಂಜಾಯ್ ಮಾಡೋ ಮೂಡಲ್ಲಿ ಯಾಕೋ ಟಯರ್ಡ್ ಫೀಲ್ ಆಗ್ತಾಯಿದೆ. ಸೊ ಹಂಗಾಗಿ ಪಾಚ್ಕೋತಾ ಇದೀವಿ. ಬೆಳಗ್ಗೆಗೆ ರೆಡಿ ಆಗಿಬಿಟ್ಟು ಸಿಗ್ತೀನಿ. Good night.
ನಮಗೆ ಹುಡುಗಿರಿ.
ನಾವು ಇಲ್ಲಿ ಡೀಪಾಗಿ ಮಲಗಿದ್ರೆ ನಮ್ಮ ಅಕ್ಕ ಬಂದ್ಬಿಟ್ಟು ಬೆಳಿಗ್ಗೆ ತಾಂಬೂಲ ಕೊಡಕ್ಕೆ ಬನ್ನಿ ಎಲ್ಲರೂ, ತಾಂಬೂಲಕ್ಕೆ ಹಣ್ಣು ತುಂಬಿ ಅಂತ ಕರೆಯಕ್ಕೆ ಬಂದವಳೆ. ನಾವು ಹೋಗೋ ಮಾತೆಲ್ಲ. ಹೋಯ್ತೀಯ ನಿಶು? ಹೋಯ್ತೀಯ ಪ್ರಿಯಾ? ಹೋಯ್ತೀಯ ಶರತ್ತು? Good night. Good. ಅಲ್ಲ ಗೈಸ್, ಇರಾ ಬರ ಬೆಡ್ಶೀಟ್ ಎಲ್ಲ ನಾವೇ ಎತ್ಕೊ ಬಂದ್ಬಿಟ್ಟು ಮೇಲ್ಗಡೆ ಉಸ್ಕೊಬಿಟ್ಟಿದೀವಿ. ಅಲ್ಲಿಗೆ ಎತ್ತಿ ಎಸ್ಬಿಟ್ಟ ನಮ್ಮ ಅವ್ವ ಬತ್ತಿದಂಗೆ. ಇಲ್ಲಿ ಹತ್ತು ರೂಪಾಯಿ ಆಕ್ಟಿಂಗ್ ಮಾಡು ಅಂದ್ರೆ ಸಾವಿರ ರೂಪಾಯಿ ಆಕ್ಟಿಂಗ್ ಮಾಡ್ತಾವನೆ. ಏನ್ ಗೊತ್ತಾ, ಅವ್ವ ಈ ಸಾಕೈತೆ ಎಲ್ಲ ಇರೋದು ಒಂದೇ ಹೊಸ್ಕೊಳಕ್ಕೆ ತಗೊಬಂದ್ ಕೊಡವ ಅಂತವನೆ. ಎರಡು ತಗೊಂಡೋಗ ಅದ್ರ ಮೇಲೆ ಎಸ್ಬಿಟ್ಟ ಗೈಸ್ ಇವನು. ಬೆಡ್ಶೀಟ್ ಇಸ್ಕೊಳಕ್ ಬತ್ತವ್ರೆ ಅಂತ ಈ ಮೂಲೆಗೆ ಎಸ್ತ ಅಲ್ಲಿ ಬೆಡ್ಶೀಟೇ ಎಟ್ಕಿಸ್ತಾ ಇಲ್ಲ, ಇಲ್ದೇರ ಸಾಹಸ ಮಾಡ್ತಾ ಇದೀವಿ. ಧೂಳಾಗಿರ್ತದೆ ಹೊಸ ಬೆಡ್ಶೀಟ್.
ಮಲ್ಕೊಂಡಿದ್ದೆ ಒಂದ್ ಗಂಟೆ ಗೈಸ್. ನಮ್ಮವ್ವ ಬಂದ್ಬಿಟ್ಟು ಟೀ ಮಾಡ್ಕೊಡ್ತೀನಿ ಅಂತ ಗ್ಯಾಸ್ ಕಸ್ ತಕ್ಷಣ ಬರೋ ಸೌಂಡ್ಗೆ ಎಂತ ಗೈಸ್, ದಿಂಬೊಂದು ಇದ್ದಿದ್ರೆ ಇನ್ನೂ ಎದೊಳ್ತಾ ಇರ್ಲಿಲ್ಲ. ದಿಂಬಿಲ್ದೆ ಕತ್ ನೋವು ಅಯ್ಯಪ್ಪ. ನಮ್ಮವ್ವ ನಮ್ಮವ್ವ ಬಂದಿಲ್ಲಿ ನಮ್ಗೆ ಅಂತ ಸಪ್ರೇಟಾಗಿ ಟೀ ಮಾಡ್ಕೊಡ್ತಾ ಇದ್ದೆ.
ಈಗ ಟೀ ಕುಡಿತಾ ಇದೀವಿ. ಟೀ ಕುಡಿದು ರೆಡಿ ಆಗ್ಬೇಕು. ಸ್ಯಾರಿ ರೆಡಿ ಆಗಿದೆ. ಎಸ್ ಗೈಸ್, ಮಾರ್ನಿಂಗ್ ಎದ್ದು ಆಚೆ ಬಂದಿದ್ದೀವಿ. ನಮ್ಮ ಅಣ್ಣನ ಮನೆ ಬ್ಯಾಕ್ಗ್ರೌಂಡ್ ವ್ಯೂ ತೋರಿಸ್ತೀನಿ ಇರಿ ನಿಮಗೆ. ಟೆರೆಸ್ ಮೇಲೆ ಆ್ಯಕ್ಚುಲಿ ಹಿಂದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮೈಸೂರು ಅಂತಾನೆ ಅನ್ನಿಸ್ತಿಲ್ಲ, ಯಾವುದೋ ಹಳ್ಳಿಗೆ ಬಂದಿದ್ದೀವಿ ಅಂತ ಅನ್ನಿಸ್ತೈತೆ. ಹಿಂದೆ ಫುಲ್ ಏನೋ ಹೊಲ. ಸೊ ಇಲ್ಲಿ ಎಷ್ಟು ಮನೆ ಕಾಣಿಸ್ತಾ ಇದೆ ನೋಡಿ. ಆ್ಯಕ್ಚುಲಿ ಅಲ್ಲಿ ಎಲ್ಲೋ ಪೆಟ್ರೋಲ್ ಬಂಕ್ ನೋಡಿದ್ನಲ್ಲ, ಕಾಣಿಸುತ್ತಾ ಝೂಮ್ ಮಾಡಿದ್ರೆ ಗೊತ್ತಿಲ್ಲ, ಅಲ್ಲಿ ಕಾಣಿಸ್ತಿದೆ. ಹ್ಮ್ ಈಗ ಟೈಮ್ ಇಲ್ಲ ವಿಡಿಯೋ ಮಾಡೋಷ್ಟು, ರೆಡಿ ಆಗ್ಬಿಟ್ಟು ಸಿಗ್ತೀನಿ. ಗೈಸ್, ಎದ್ದು ಸ್ಯಾರಿ ಹಾಕೊಂಡು ರೆಡಿ ಆಗೋಷ್ಟರಲ್ಲಿ ಟೈಮ್ ಆಗೋಯ್ತು. ಹೋಗಿ ದೇವ್ರನ್ನೂ ತಂದು ಹಾಲು ಉಕ್ಕಿಸ್ಬಿಟ್ಟಿದ್ದಾರೆ. ನಾವು ಈಗ ಮೇಲ್ಗಡೆ ರೂಮಿಂದ ಕೆಳಗಡೆ ಇಳಿದು ತಿಂಡಿಗೆ ಹೋಗ್ತಿದ್ವಿ. ಸೊ ಬನ್ನಿ ಹೋಗೋಣ. ಇವಳು ಅವಳಲ್ಲ ಗೈ ಇವಳು ಅವಳಲ್ಲ ಗೈಸ್, ನೆನ್ನೆ ನೈಟು ಬಿಟ್ಬಿಟ್ಟು ಕೂತಿದ್ಲು, ಈಗಲೂ ಕೂತವಳೆ. ಮುಂಚೆಗೆ ರೆಡಿ ಆಗ್ಬಿಡೋದು, ಬಂದು ಕೂತ್ಕೊಳ್ಳೋದು.
ಯಾಕನ ಹೇಳು.
ಸೊ ತಿಂಡಿ ತಿನ್ನಕ್ ಬಂದಿದೀವಿ. ಹಣೆ ಕುಂಕುಮ ಇಟ್ಕೋಬೇಕು, ಇಟ್ಕೊಂಡಿಲ್ಲ.
ಪ್ರತಿ ಉಲ್ಟಾ ಹಾಕೊಂಡು ಹಿಂಗ್ ಮಾಡು ಎಲ್ಲೇನ ಪ್ರತಿ
ನಮ್ಮ ಪ್ರದೀಪ್ ಸರ್ ಅವರು ಪಂಚಲ್ ರೆಡಿ ಆಗಿದ್ದಾರೆ. ನಮ್ಮ ಸಿಸ್ಟರ್ ಇಲ್ಲ ಇಲ್ಲಿದ್ದಾಳೆ. ಶರತ್ತು ಓಯ್, ತಿಂಡಿ ಮಾಡ್ತಾ ಇದೀವಿ ಗೈಸ್. ಇವಾಗ ಒಂಬತ್ತು ಗಂಟೆ ಆದ್ರೂ ತುಂಬಾ ಹೊಟ್ಟೆ ಹಸಿತೈತೆ. ಮಸಾಲೆ ಉಪ್ಪಿಟ್ಟು ಚಟ್ನಿ ತಿಂತಾ ಇದೀವಿ ಗೈಸ್. ನನ್ನ ಸೀರೆ ಮೇಲೆಲ್ಲ ನೀರು ಬಿದ್ಬಿಡ್ತು, ಇವನೇ ಮಾಡಿದ್ದು. ಕೇಸರಿ ಬಾತು ಮಸಾಲ ಉಪ್ಪಿಟ್ಟು ಚಟ್ನಿ ಗೈಸ್. ನನಗೆ ಉಪ್ಪಿಟ್ಟು ತಿನ್ನಕಾಯ್ತಿಲ್ಲ ಗೈಸ್, ಹಂಗಾಗಿ ಪೊಂಗಲ್ ಹಾಕಿಸ್ಕೊಂಡಿದೀನಿ. ಹಾಕಿಸ್ಕೊಂಡ್ ತಿನ್ನಪ್ಪ ಪೊಂಗಲ್ ಅಂತಾನೆ ಅಂದಿದ್ದು. ಹ್ಮ್ ಪೊಂಗಲ್ಗೆ ಇದೇನೋ ಮಾಡಿದ್ದಾರೆ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ.
ನಮ್ಮ ಅಣ್ಣ ಮಾತಾಡ್ಸಕ್ಕೂ ಆಗದಿರೋಷ್ಟು ಬ್ಯುಸಿ ಆಗ್ಬಿಟ್ಟವನೆ. ಆದ್ರೂ ಗ್ಯಾಪ್ ಗ್ಯಾಪಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಎಷ್ಟು ಬೇಗ ಬಂದವಳೆ ಅಂದರೆ ಸಿ ಟಿ ಎಕ್ಸಾಮ್ ಬೇರೆ ಐತೆ ಇವತ್ತೊಳಗೆ, ಭಾಳ ಬೇಗ ಬಂದ್ಲು. ಓಹೋ,
ಪ್ರಿಯಾ
ಒಂದು ರೌಂಡ್ ಫೋಟೋ ಶೂಟ್ ಆಗಿದೆ ಗೈಸ್. ಇವಾಗ ಪೂಜೆ ನಡೀತಾ ಇದೆ, ಪೂಜೆ ಹತ್ರ ಹೋಗೋಣ. ನೈಟು ನಮ್ಮ ಅಣ್ಣನ ಮನೆ ತೋರ್ಸಕ್ಕಾಗಿರ್ಲಿಲ್ಲ ನೋಡಿ, ಇದೇ ನಮ್ಮ ಅಣ್ಣನ ಮನೆ. ಬಂದಿರೋದೇ ಲೇಟ್ ಇವಳು ಅಂತಂದ್ರೆ.
how are you?
ಎಷ್ಟು ಬೇಗ ಬಂದವ್ರು ನೋಡಿ ಗೈಸ್ ಇವರಿಬ್ರು.
ನಿಮ್ಗಿಂತ ತುಂಬಾ ಫಾಸ್ಟ್ ನೋಡಿ, ನಾವಿಬ್ರು ಕಣ್ಮಣಿಗಳು ಹೊನ್ನಾಗಿದ್ದೇವೆ.
ಈ ಕಣ್ಮಣಿ ಕತೆ ನೋಡಕೈತೆ. ತುಂಬಾ ತುಂಬಾ ಬೇಗ ನನ್ನ ಫ್ರೆಂಡ್ ಬಂದಿದ್ದಾಳೆ. ಫ್ರೆಂಡ್ ಅಲ್ಲ, ಅತ್ತೆ ಮಗಳು. ಅರೆ ನಮ್ಮ ಫ್ಯಾಮಿಲಿ ಇರೋದು ಇವಳು ಒಬ್ಳೆ ನನ್ನ ಫ್ರೆಂಡು, ಅವ್ರವ್ರು ಅವ್ರವ್ರ ಪಾರ್ಟ್ನರು. ಈಗ ಇವಳು ನನ್ನ ಪಾರ್ಟ್ನರು.
ಅವ್ರ ಇವ್ರ ಪಾರ್ಟ್ನರ್ ನಾನು ಒಬ್ಳೆ ಅಲ್ಲ, ಅದಕ್ಕೆ
ಎಷ್ಟು ಬೇಗ ಬಂದವಳೆ.
ನಾವು ಈಗ ತಿನ್ಬಿಟ್ಟ ಬಂದಿದ್ದು.
ನಮ್ದಾಯ್ತು, ಇವರು ನಮ್ದೆಲ್ಲ ಊಟ ಆಗಿ ತಿಂಡಿ ಆಗಿದೆ. ಈಗ ಇವ್ರು ಬಂದು ಈಗ ತಿಂಡಿ ಕೂತಿದ್ದಾರೆ. ನೈಟು ಮೇಲ್ಗಡೆ ಮನೆ ಹೋಮ ಆಗಿತ್ತು, ಈಗ ಮಧ್ಯ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿಸ್ತಿದ್ದಾರೆ. ಸೊ ನೋಡೋಣ ಬನ್ನಿ.
ಓಂ ವಿಶ್ವಾಮಿತ್ರ ಋಷಿ ಸವಿತಾ ದೇವತಾ ದೇವಿ ಗಾಯತ್ರಿ ಛಂದಃ. ಮುಂದೆ ಓಂ ಪ್ರಣಾಯಾಮಿ ವಿನಿಯೋಗಃ. ಹಿಂತಿರುಗಿಸ್ಬೇಕು.
ಇಲ್ಲಿ ನೋಡಿ ಅಣ್ಣ, ಹಾಕ್ಬಿಟ್ಟು ಆ ಕೈ ಇಟ್ಕೊಳ್ಳಿ ಹಾಗೆ. ಇಲ್ಲಿ ನೋಡಿ ಅಣ್ಣ. ಮೇಡಮ್ ನೀವು ಹಾಕಿ ಹಾಗೆ ಇಟ್ಕೊಳ್ಳಿ ಹಾಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಯಾರ ರೇಂಜ್ ಯಾರ ಫೋಟೋ ಶೂಟ್ ನಡೀತಾ ಇದೆ ಇಲ್ಲಿ? ಪ್ರಿಯನ್ ಐಫೋನ್ ಗೋವಿಂದ. ರೀಲ್ಸು ಫೋಟೋ ಎಲ್ಲ ತೆಗ್ಸ್ಕೊಂಡು ಸುಸ್ತಾಯ್ತು. ಈಗ ಮಾತಾಡೋಣ ಅಂತ ಬಂದಿದ್ದೀವಿ ಎಲ್ಲ ಮೇಲ್ಗಡೆ. ದೇವ್ರ ಪೂಜೆ ಎಲ್ಲ ಮುಗ್ದಿದೆ, ಈಗ ಪ್ರಸಾದ ಕೊಡ್ತಾ ಇದ್ದಾರೆ.
ಪ್ರಿಯಾ
ಹಾಗೆ ರೀ, ಹಾಗೆ ರೀ, ಹಾಗೆ ರೀ, ಹಾಗೆ ರೀ.
ನಿಜವಾಗ್ಲೂ ಸಖತ್ ಟಯರ್ಡ್ ಆಗಿದೆ. ಈಗ ಸ್ಯಾರಿ ಚೇಂಜ್ ಮಾಡಕ್ ಬಂದಿದ್ದೀವಿ, ಚೇಂಜ್ ಮಾಡ್ಕೊಂಡು ಹೊರಡ್ಬೇಕು. ಈಗ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಊಟಕ್ಕೆ ಹೋಗ್ತಾ ಇದೀವಿ, ಮಧ್ಯಾಹ್ನದ ಊಟಕ್ಕೆ. ಅವ್ರು ಬರಲ್ಲ ಬಾ, ನಾವು ಹೋಗೋಣ. ಅದೇ ಬಟ್ಟೆ ಹಾಕೊಂಡಿದ್ದೀನಿ, ಮರ್ತ್ಕೊಂಡು ಇನ್ನೊಂದ್ ಜೊತೆ ಬಟ್ಟೆ ತರ್ಬೇಕನ್ನೋದೇ ಗೊತ್ತಾಗಿಲ್ಲ. ಸೊ ಇವಾಗ ಊಟಕ್ಕೆ ಹೋಗ್ತಾ ಇದೀವಿ. ಈಗ ನಾವು ಮಧ್ಯಾಹ್ನದ ಊಟ ಮಾಡ್ತಾ ಇದೀವಿ.
ಅವನು ತಿನ್ನಲ್ಲ ಬೇಡದನಕಿನಿ.
ಶಾಲು ಸೆಲ್ಫ್ ವಿಡಿಯೋ ಅಲ್ಲಿ ಬರ್ತಾ ಇದೀವೋ ಇಲ್ವೋ ಗೊತ್ತಿಲ್ಲ.
ಊಟ ತಿಂದು ಟೇಸ್ಟ್ ಹೆಂಗೈತೆ ಅಂತ ಹೇಳ್ತೀವಿ.
ನಾವು ಒಬ್ಬಿಟ್ಟು ತಿನ್ನಲ್ಲ, ನಮ್ಮ ಶಾಲಿ ಮೇಡಮ್ ಅವ್ರು ಒಬ್ಬಿಟ್ಟು ಹಾಕಿಸ್ಕೊಂಡಿದ್ದಾರೆ.
ನಾನು ಬಿಡ್ಸ್ಕೊಳ್ತಾನ.
ಬೇಡ,
ಸ್ವೀಟ್ ತಿಂತ ಇಲ್ಲ, ಸ್ವೀಟ್ ತಿಂತ ಇಲ್ಲ ಗೈಸ್.
ನಾನು ಸ್ವೀಟ್ ಎಲ್ಲ ತಿನ್ನಲ್ಲ ಗೈಸ್.
ಅಯ್ಯೋ ಅಯ್ಯೋ ಅಯ್ಯೋ, ನಾವು ನೀನ್ ಯಾಕ್ಲದಾಗೆ?
ಏನಾಯ್ತಂತಲ್ಲ ಏನು.
ಹ್ಮ್ ಏ ರೇವಣ್ಣ,
ನಾವೀಗ ಪೂರಿ ಪನ್ನೀರ್ ಬಟರ್ ಮಸಾಲ ತಿಂತಾ ಇದೀವಿ.
ನಾನು ಇಲ್ಲೇ ಬಿಟ್ಬಿಟ್ಟು ಹೋಗ್ತೀನಿ ನೀನು ಇರು.
ಯಾಕಪ್ಪ ಸಾಕು ಸಾಕು. ಈಗ ವಾಂಗಿ ಬಾತು ಮೊಸರು ಬಜ್ಜಿ ತಿಂತಾ ಇದೀವಿ ಗೈಸ್.
ನಾನು ಹೇಳೋದು ಈಗ ಅನ್ನ ಸಾಂಬಾರು ಊಟ ಮಾಡ್ತಾ ಇದೀವಿ. ಶಾಲಿ ಪ್ರಿಯಮಣಿ ಮಾತಾಡ್ತಾ ಇಲ್ಲ.
ಇರಿ ಹೋಗಿರಿ.
ನಮ್ಮ ಅಣ್ಣವರು ಈಗ ಫ್ರೀಯಾಗಿ ನಮ್ಮ ವಿಡಿಯೋ ಬಗ್ಗೆ ನೆನ್ಸ್ಕೊಂಡಿದ್ದಾರೆ.
ಎಲ್ಲ ಜ್ಯೋತಿಯಲ್ಲಿ ಜ್ಯೋತಿ.
ಇವಾಗ ಆನ್ ಮಾಡಿದ್ದೀನಿ.
ಹಾ.
ಹಾ. ಓ, ಈಗ ನಮ್ಮನ್ನ ಬಿಟ್ಟು ಇವ್ರು ಹೋಗ್ತಿದ್ದಾರೆ. ನೆಕ್ಸ್ಟ್ ನಾವು ಹೋಗ್ತೀವಿ, ಹೊರಡ್ತೀವಿ ಆಮೇಲಿಂದ. ಹಾ. ರಾತ್ರಿ ಎಷ್ಟು ಗಂಟೆ ಗಂಟೆ ಮಲ್ಗ ಕೊಟ್ಟಿಲ್ಲ ನಿಶು ನಮ್ಮನ್ನ? ಒಂದ್ ಗಂಟೆ ತನಕ ಮಲ್ಗ ಕೊಟ್ಟಿಲ್ಲ. ಈಗ ನೋಡಿ ಹೆಂಗ್ ಬಿದ್ದವನೆ, ಹೆಣ ಬಿದ್ದಂಗೆ. ಫೈನಲಿ ಫಂಕ್ಷನ್ ಎಲ್ಲ ಮುಗಿಸಿ ಕೆ ಆರ್ ನಗರಕ್ಕೆ ಬಂದ್ವಿ. ಆ ಪುಣ್ಯವ್ರ ಅಮ್ಮನ ಮತ್ತೆ ಪ್ರೀನ್ ಬಿಡಕ್ಕೆ ಹೋಗಿದ್ರು. ನೆಕ್ಸ್ಟು ನಾನು ಯಾವಾಗ ಅವ್ರು ಬರ್ತಾರೆ ಹೊರಡಬೇಕು. ಫಂಕ್ಷನ್ ಎಲ್ಲ ಮುಗಿಸಿ ಗೈಸ್ ನಾವು ಈಗ ಜಸ್ಟ್ ಕೆ ಆರ್ ನಗರಕ್ಕೆ ಬಂದ್ವಿ. ಸೊ ನೆಕ್ಸ್ಟು ಮತ್ತೆ ಮೂವಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ ಪುಣ್ಯವರು, ನೋಡೋಣ. ಎಸ್, ಈಗ ನಾವು ಮೂವಿ ನೋಡಕ್ ಹೋಗ್ತಾ ಇದೀವಿ.
ವಾಂತಿ ಮಾಡ್ಕೊಂಡು.
ಮೂವಿಗೆ ಬಂದಿದ್ದೀವಿ ಗೈಸ್, ಫುಲ್ ಹೌಸ್ಫುಲ್. ಬಸ್ಸಲ್ಲಿ ನನಗೆ ಟ್ರಾವೆಲ್ ಮಾಡೋದಂದ್ರೆ ಆಗಲ್ಲ. ಅಲ್ಲಿಂದ ಬಂದ ತಕ್ಷಣ ಟಯರ್ಡ್ ಆಗೋದೆ. ಮೂವಿಗೆ ಬೇರೆ ಹೋಗಬೇಕು ಅಂದರು ಪುಣ್ಯವ್ರು ಅದನ್ನೇ ರೇಗಿಸ್ತಾ ಇದ್ರು, ವಾಮಿಟ್ ಮಾಡ್ಕೊಂಡು ಮೂವಿಗೆ ಹೋಗ್ತಿದ್ಯಾ ಅಂತ. ಮೂವಿನ ನೋಡೋಕ್ಕೆ ಆಗಿಲ್ಲ. ಬಟ್ ಲೈಫಲ್ಲಿ ಎಷ್ಟೋ ವರ್ಷ ಆದಮೇಲೆ ಹೌಸ್ಫುಲ್ ಆಗಿರೋ ಮೂವಿನ ನೋಡಿದ್ದು. ಮೂವಿ ಸ್ಟಾರ್ಟ್ ಆಗಿ ಹದಿನೈದು ನಿಮಿಷ ಆದರೂ ಜನ ಕ್ರೌಡ್ ಬರ್ತಾನೆ ಇದ್ದರು. ಸೀಟೆಲ್ಲ ಫುಲ್ ಫಿಲ್ ಆಗೋಗಿತ್ತು. ಮೂವಿ ಸ್ಟಾರ್ಟ್ ಆಗ್ತಿದ್ದಾಗೆ ಈ ಸೀನ್ ನೋಡ್ಬಿಟ್ಟು ನಾನು ಆರ್ ಆರ್ ಮೂವಿ ಕರ್ಕೊಂಬಂದ್ಬಿಟ್ಟವ್ರಲ್ಲ ಅಂತ ಅಂದ್ಕೊಂಡೆ. ಬಟ್ ಮೂವಿ ಮಾತ್ರ ಸೂಪರ್ ಆಗಿತ್ತು. ಮುಂದೆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡಿ. ನೀವೇ ನೋಡಿ ಎಷ್ಟು ಕ್ರೌಡ್ ಇದೆ ಅಂತ. ಈ ಥರ ಕ್ರೌಡ್ ಇದ್ದರೆ ಮೂವಿ ನೋಡೋಕೆ ಏನೋ ಒಂಥರ ಮಜಾ ಅಲ್ವಾ.
ಮೂವಿ ಮಾತ್ರ ಸಖತ್ತಾಗಿತ್ತು ಗೈಸ್. ಮೂವಿ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದೀವಿ ಗೈಸ್. ಮೂವಿ ಮಾತ್ರ ಚಿಂದಿ ಆಗೈತೆ, ನೀವು ಹೋಗಿ ನೋಡಿ. ನಾನು ಯಾವಾಗ ಲಾಗ್ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಆ, ಈಗ ಊಟಕ್ಕೆ ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ, ಟೈಮ್ ಆಗ್ಬಿಟ್ಟೈತೆ. ಮೈಸೂರಿಂದ ಡೈರೆಕ್ಟ್ ಬಂದು ಮೂವಿಗೆ ಹೋದವ್ರು ನಾವು. ಟೈಮ್ ಆಗಿತ್ತು ಗೈಸ್, ಹೋಟ್ಲಲ್ಲಿ ಊಟ ಮಾಡೋಕೆ ಟೈಮ್ ಇರಲಿಲ್ಲ. ಹಂಗಾಗಿ ನಾನ್ ವೆಜ್ನ ಪಾರ್ಸಲ್ ತಗೊಂಡು ಮನೆಗೆ ಹೋಗ್ತಿದ್ದೀವಿ. ವಿ- ಊಟ ಮಾಡ್ಬಿಟ್ಟು ವಿಡಿಯೋ ಎಂಡ್ ಮಾಡ್ಬೇಕು, ಯಾಕಂದರೆ ಫೋನಲ್ಲಿ ನೈನ್ ಪರ್ಸೆಂಟ್ ಅಷ್ಟೇ ಚಾರ್ಜ್ ಇದೆ. ಮೈಸೂರಿಂದ ಬರ್ತಿದ್ದಂಗೆ ಮೂವಿ ನೋಡೋಕೆ ಹೋದ್ವಿ. ಬಿಸಿ ಬಿಸಿ ಗೀ ರೈಸು, ಮೊಟ್ಟೆ, ಕಬಾಬು. ಕೈ ತೆಗೆ, ಕಾಣಿಸ್ತಿಲ್ಲ, ಕೈ ತೆಗೆ. ಕಬಾಬು ತಿಂತಾ ಇದೀವಿ ಗೈಸ್. ತಿಂದ್ಬಿಟ್ಟು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.